ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಯ ಈ ಸೃಷ್ಟಿಗೆ ಚಪ್ಪಾಳೆಯ ತಟ್ಟೋ ವೇಳೆ, ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ. Hi hello friends, welcome to back my channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಒಂದು krusha kuchನ್ನು ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಇದು ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಈಗ ಇದನ್ನು ಹೇಗೆ ಹಾಕೋದಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ ನೋಡಿ. ನೀವು ಕೂಡ ಟ್ರೈ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ದೇ ನೀವು ನನ್ನ ಚಾನಲ್ನ ಸ್ಕಿಪ್ ಮಾಡಬೇಡಿ ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಈಗ ನಾನು 5 ಚೈನ್ನ ಹಾಕ್ಕೊತೀನಿ ನೋಡಿ, ಈ ಥರ 1 2 3 4 5, 5 ಚೈನ್ನ ಹಾಕ್ಕೊಂಡಿದ್ದೀನಿ. ಈಗ 5 ಚೈನ್ ಹಾಕಿದ ತಕ್ಷಣ ನಾನೇನು ಮಾಡ್ತೀನಿ, ಇದಕ್ಕೆ ಸೀರೆಗೆ ಲಾಕ್ ಮಾಡ್ತೀನಿ. ಈ ಥರ ನೋಡಿ, ಈ ಥರ ಸೀರೆಗೆ ಲಾಕ್ ಮಾಡ್ಕೋಬೇಕು.
ಲೋಕ ಮಾಡ್ಕೋಬೇಕು.
ನಂತರ ಇದಕ್ಕೆ ನಾನು ಒಂದು ಬೀಡ್ಸ್ನ ಹಾಕ್ತೀನಿ ನೋಡಿ. ನೋಡಿ, ಈಗ ಒಂದು ಬೀಡ್ಸ್ನ ಹಾಕಿದ್ದೀನಿ. ಇದಕ್ಕೆ ಸಿಂಗಲ್ ಚೈನ್ ಮಾಡ್ಕೊತೀನಿ ಈಗ. ನಂತರ ನಾನು ಲಾಕ್ ಮಾಡಿದ್ನಲ್ವಾ, ಅದೇ ಜಾಗದಲ್ಲಿ ಮತ್ತೆ ಇದನ್ನು ಲಾಕ್ ಮಾಡ್ತೀನಿ. ಈ ಥರ ಮತ್ತೆ ರಿಟರ್ನ್ ತೆಗಿಬೇಕು ಇದನ್ನು. ನಂತರ ಸೀರೆನ ಉಲ್ಟಾ ತಿರುಗಿಸ್ಕೋಬೇಕು ನೋಡಿ, ಈ ಥರ ಹಿಂದೆ ತಿರುಗಿಸ್ಕೊಳ್ಳಿ. ಹಿಂದೆ ತಿರುಗಿಸಿದ ತಕ್ಷಣ ಏನು ಮಾಡಬೇಕು, ಮತ್ತೆ 3 ಚೈನ್ನ ಹಾಕಬೇಕು. 1 2 3, 3 ಚೈನ್ನ ಹಾಕ್ಕೋಬೇಕು. 3 ಚೈನ್ ಹಾಕ್ಕೊಂಡ ನಂತರ ಏನು ಮಾಡಬೇಕು, ಈಗ ಇಲ್ಲಿ ಬೀಡ್ಸ್ ಇದೆ ಅಲ್ವಾ, ಫಸ್ಟ್ ಲೈನ್ ತೊಗೊಂಡಿದ್ನಲ್ವಾ, ಈ ಫಸ್ಟ್ ಲೈನ್ಗೆ ನಾನು ಈಗ ಲಾಕ್ ಮಾಡ್ತಾಯಿದ್ದೀನಿ. 3 ಚೈನ್ ತೊಗೊಂಡಿದ್ದನ್ನು ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲೂ ಕೂಡ ಸಿಂಗಲ್ ಚೈನ್ ತಗೋಬೇಕು ಈ ಥರ. ನಂತರ ಮತ್ತೆ ರಿಟರ್ನ್ ತಿರುಗಿಸ್ಕೋಬೇಕು ಸೀರೆನ ಈ ಥರ. ತಿರುಗಿಸ್ಕೊಂಡು ಆದ ನಂತರ ನೋಡಿ, ಈಗ ಮತ್ತೆ ಇಲ್ಲಿ ನೋಡಿ, ಫಸ್ಟ್ ಲಾಕ್ ಮಾಡಿದ್ನಲ್ವಾ, ಈ ಚೈನ್ನ ಹಿಂದಿನ ಚೈನಿಗೆ ನಾನು ಮತ್ತೆ ಲಾಕ್ ಮಾಡ್ಕೊತೀನಿ ಸಿಂಗಲ್ ಚೈನಲ್ಲಿ ಈ ಥರ.
ಸಿಂಗಲ್ ಚೈನ್ ಆಯ್ತಲ್ವಾ. ನೆಕ್ಸ್ಟ್ ನಾನು ಈಗ ಸ್ಟಾರ್ಟ್ ಮಾಡೋದು ಡಬಲ್ ಚೈನ್ನ ಸ್ಟಾರ್ಟ್ ಮಾಡ್ತೀನಿ. ಡಬಲ್ ಚೈನ್ ತೊಗೊತಾ ಇದ್ದೀನಿ. ಈಗ ನಾನು 3 ಚೈನ್ ತೊಗೊಂಡಿದ್ನಲ್ವಾ, ಇಲ್ಲಿ ನೋಡಿ 3 ಚೈನ್ ತೊಗೊಂಡಿದ್ನ ಜಾಗದಲ್ಲಿ ನಾನೀಗ ಇದನ್ನು ಡಬಲ್ ಚೈನ್ ತೊಗೊಂಡು ಕ್ರೋಶ ಮಾಡ್ತೀನಿ ನೋಡಿ ಈ ಥರ. ಹೀಗೆ. ನಂತರ ಇನ್ನೊಂದು ಕಂಬನ ಹಾಕ್ಕೊತೀನಿ. ಇಲ್ಲಿ 2 ಕಂಬ ಹಾಕಬೇಕು. ಒಂದು ಕಂಬ ಹಾಕಿದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಕಂಬ ಹಾಕ್ತೀನಲ್ವ, ಅದಕ್ಕೆ ನಾನು ಇಲ್ಲಿ ನೋಡಿ ಒಂದು ಬೀಡ್ಸ್ನ ಹಾಕ್ತಾ ಇದ್ದೀನಿ. ಬೀಡ್ಸ್ ಹಾಕಿದ ಮೇಲೆ ಇದನ್ನು ನಾನು ಮತ್ತೆ ಡಬಲ್ ಕ್ರೋಶ ತೊಗೊತೀನಿ. ನಂತರ ಇದಕ್ಕೆ ಮತ್ತೆ ಅದೇ 3 ಚೈನ್ಗೆ ಇನ್ನೊಂದು ಕಂಬನ ಹಾಕ್ತೀನಿ ನೋಡಿ ಈ ಥರ. ನಂತರ ಮತ್ತೆ ಇನ್ನೊಂದು ಕಂಬ ಹಾಕ್ಕೋಬೇಕು. ಈ ಥರ ಕಂಬನ ಹಾಕ್ಕೋಬೇಕು. ಇಲ್ಲಿ ಒಂದು ಕಂಬ, ನೆಕ್ಸ್ಟ್ ಇನ್ನೊಂದು ಕಂಬ ಹಾಕ್ಕೊಂಡಾದಮೇಲೆ ಒಂದು ಬೀಡ್ಸ್ನ ತೊಗೊಂಡಿದ್ವಿ. ನಂತರ ಇಲ್ಲಿ ಒಂದು ಕಂಬ, ನೆಕ್ಸ್ಟ್ ಇಲ್ಲಿ ಒಂದು ಕಂಬ, ಇಲ್ಲಿ 4 ಕಂಬಗಳನ್ನು ಹಾಕ್ಕೋಬೇಕು 3 ಚೈನ್ ಮೇಲೆ. ನಂತರ ಇಲ್ಲಿ ನೋಡಿ ನಾನು ಸಿಂಗಲ್ ತೊಗೊತಾ ಇದ್ದೀನಿ. ಸಿಂಗಲ್ ಇದನ್ನು ನಾನು ಇಲ್ಲಿಗೆ ಲಾಕ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಒಂಥರ ಫ್ಲವರ್ ಆಯಿತು ಇದು. ನೆಕ್ಸ್ಟ್ ಮತ್ತೆ ನಾನು ಸಿಂಗಲ್ ಚೈನ್ನ ತೊಗೊತೀನಿ ನೋಡಿ ಈ ಥರ. ಸಿಂಗಲ್ ಚೈನ್ ತಗೊಂಡು ಇಲ್ಲಿ ಸ್ವಲ್ಪ ಸ್ಪೇಸ್ ಬಿಡಬೇಕು. ಬಿಟ್ಟಾದ ತಕ್ಷಣ ಇಲ್ಲಿ ನೋಡಿ ಮತ್ತೆ ಸಿಂಗಲ್ ಚೈನ್ ತಗೋಬೇಕು. ಸಿಂಗಲ್ ಚೈನ್ ತಗೊಂಡು ಇಲ್ಲಿ ನಾನು ಒಂದು ಬೀಡ್ಸ್ನ ಹಾಕ್ತೀನಿ ನೋಡಿ ಈ ಥರ. ಬೀಡ್ಸ್ ಹಾಕಿದ ಮೇಲೆ ಮತ್ತೆ ಸಿಂಗಲ್ ಚೈನ್, ನಂತರ ಇದನ್ನು ಇಲ್ಲಿಗೆ ಲಾಕ್ ಮಾಡಬೇಕು. ಈಗ ಆಯ್ತಲ್ವಾ. ಈಗ ನಾನು ಸೀರೆನ ತಿರುಗಿಸ್ತಾ ಇದ್ದೀನಿ. ಈಗ ಬ್ಯಾಕ್ ಸೈಡಿಂದ ನಾನು 3 ಚೈನ್ನ ತಗೊತೀನಿ. 1 2 3. ನಂತರ ನಾನು ಮತ್ತೆ ಇಲ್ಲಿಗೆ ಲಾಕ್ ಮಾಡ್ತೀನಿ.
ಮತ್ತೆ ಸೀರೆನ ತಿರುಗಿಸ್ಬೇಕು. ನಂತರ ನಾನು ಅದೇ ಜಾಗದಲ್ಲಿ ಸಿಂಗಲ್ ಚೈನ್ನ ತೊಗೊತೀನಿ. ನೋಡಿ, ಸಿಂಗಲ್ ಚೈನ್ ತೊಗೊಂಡ ನೆಕ್ಸ್ಟ್ ಬಂದುಬಿಟ್ಟು ನಾನೇನು ಮಾಡ್ತೀನಿ, ಡಬಲ್ ಚೈನ್ನ ತೊಗೊತೀನಿ. ಈ ಥರ 3 ಚೈನ್ ಹಾಕಿದ್ನಲ್ವ, ಅದೇ ಜಾಗದಲ್ಲಿ ಮತ್ತೆ ಒಂದು ಕಂಬನ ಹಾಕ್ಕೊಂಡೆ. ನಂತರ ಇನ್ನೊಂದು ಕಂಬನ ಹಾಕ್ತಾಯಿದ್ದೀನಿ, ಡಬಲ್ ಕ್ರೋಶದ ಕಂಬ. ಇಲ್ಲಿ ನೋಡಿ, ಸಿಂಗಲ್ ಆದ ತಕ್ಷಣ ಇಲ್ಲಿ ಏನು ಮಾಡಬೇಕು, ಒಂದು ಬೀಡ್ಸ್ನ ಹಾಕಬೇಕು. ಈ ಥರ ಆದಮೇಲೆ ನೋಡಿ, ನೆಕ್ಸ್ಟ್ ಮತ್ತೆ ಡಬಲ್ ಕ್ರೋಶದ್ದು ಕಂಬ ಹಾಕಬೇಕು. ನಂತರ ಇನ್ನೊಂದು ಕಂಬ. ನೋಡಿ, ನಂತರ ಇಲ್ಲಿ ಸಿಂಗಲ್ ಚೈನ ತಗೋಬೇಕು. ನೋಡಿ, ಈ ಥರ. ನೋಡಿ, ಈ ಥರ ಆಗಿದೆ. ಈಗ ನೋಡಿ, ನಾನು ಹಿಂದೆ ಹಾಕಿದ್ದೀನಿ ಈ ಥರ ಎಲ್ಲ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ? ನೋಡ್ತಾ ನೋಡ್ತಾ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಹಾಕುವಂಥ ವೀಡಿಯೋಸ್ಗಳೆಲ್ಲ ಚೆನ್ನಾಗಿದ್ದರೆ ಯಾರೂ ಕೂಡ ಮಿಸ್ ಮಾಡ್ದೇ ಲೈಕ್ ಮಾಡಿ ಫ್ರೆಂಡ್ಸ್.
अब तू
ಈ ಥರ ಆಗಿದೆ ಫ್ರೆಂಡ್ಸ್. ನಾನು ತೋರಿಸಿರುವಂಥ ಡಿಸೈನ್ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಮತ್ತೆ ಮತ್ತೆ ವಿಡಿಯೋಗಳನ್ನು ಹಾಕಿ ನೋಡಿ, ಕಲ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಓಕೆನಾ? ನೋಡಿದ್ರಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ ಕುಚ್ಚು? ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಇದು 250ಯಿಂದ 300 ಒಳಗೆ ಇದನ್ನು ಮಾಡಿಕೊಡ್ಬೋದು.
ನಿನ್ ಜೊತೆ ಈ ಜ್ಯೂಸ್ ಕುಡಿದು ಎಷ್ಟು ದಿನಗಳಾಗಿತ್ತಲ್ವಾ?
ನನಗೂ ಕಾಲೇಜ್ ಡೇಸ್ ಎಲ್ಲ ನೆನಪಾಗ್ತಾ ಇದೆ.
ನಾನಂತೂ ಅವಾಗವಾಗ ಬರ್ತಿರ್ತೀನಿ. ಜ್ಯೂಸ್ ಮಾತ್ರ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Okay, bye bye friends.